ಗ್ರಾಮೀಣ ಜನರಿಗೆ ಆಸರೆಯಾದ Pranava Setu Young Indian Farmers Association Kodagu ಜಿಲ್ಲೆ, ಮಲ್ನಾಡ್ ಯೂತ್ ಅಸೋಸಿಯೇಷನ್ ಬೆಂಗಳೂರು, ಪ್ರಣವ ಫೌಂಡೇಶನ್ನ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಕೊಡಗು ಜಿಲ್ಲೆಯ ಚೆಂಬು ಗ್ರಾಮದ ಅತ್ಯಾಡಿ ಭಾಗದ ಗ್ರಾಮಸ್ಥರಿಗೆ ಉಂಬಳೆ ಹೊಳೆ ದಾಟಲು ತೂಗು ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಪ್ರಿಯ ವೀಕ್ಷಕರೇ ನಮಸ್ತೆ. ಸೇತುವೆ ಇಲ್ಲದ ಊರಿನಲ್ಲಿ ತೂಗು ಸೇತುವೆಯನ್ನು ನಿರ್ಮಿಸಿಕೊಡುವುದರ ಮೂಲಕ ಸಂಘಟನೆಯೊಂದು ಈ ಭಾಗದ ಜನರ ನೆರವಿಗೆ ಬಂದಿದೆ. ಅಡಿಕೆ ಮರದ ಪಾಲದ ಸಹಾಯದಿಂದ ಜೀವ ಭಯದಲ್ಲೇ ಸೇತುವೆ ದಾಟುತ್ತಿದ್ದ ಈ ಊರಿನ ಜನರು ಇದೀಗ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ನಾನೀಗ ಇರುವಂಥದ್ದು ಚೆಂಬು ಗ್ರಾಮದ ಅತ್ಯಾಡಿಯಲ್ಲಿ. ಅತ್ಯಾಡಿಯಲ್ಲಿ ಒಂದು ನದಿ ಹರಿತಿದ್ದು, ಈ ನದಿಗೆ ಅಡ್ಡಲಾಗಿ ಒಂದು ಅಡಿಕೆ ಮರದ ಸಹಾಯದಿಂದ ಇಲ್ಲಿ ತೂಗು ಸೇತುವೆಯನ್ನು ನಿರ್ಮಾಣ ಮಾಡಿ ಕೊಡಲಾಗಿತ್ತು. ಆದರೆ ತೂ ಅಡಿಕೆ ಮರದ ಪಾಲದಲ್ಲಿ ಜೀವ ಭಯದಲ್ಲೇ ಇಲ್ಲಿಯ ಸ್ಥಳೀಯ ನಿವಾಸಿಗಳು ಮಳೆಗಾಲದಲ್ಲಿ ಹಾಗೂ ಬೇಸಿಗೆಗಾಲದಲ್ಲಿ ಓಡಾಡುವಂತಹ ಪರಿಸ್ಥಿತಿ ಬಂದಿತ್ತು. ಇದೀಗ ಪ್ರಣವ ಫೌಂಡೇಶನ್ ವತಿಯಿಂದ ಇಲ್ಲಿಗೆ ತೂಗು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಿ ಕೊಟ್ಟಿದ್ದು ಈ ಭಾಗದ ಜನರು ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ವೀಕ್ಷಕರೇ, ಇಲ್ಲಿಯ ನಿವಾಸಿಗಳು ಅಡಿಕೆ ಮರದ ಪಾಲದಲ್ಲಿ ಮಾಲದ ಅಡಿಕೆ ಮರದ ಪಾಲದ ಸಹಾಯದಿಂದ ಸೇತುವೆ ದಾಟುತ್ತಿದ್ದಂತಹ ಪರಿಸ್ಥಿತಿಯನ್ನು ಕಳೆದ ಕೆಲ ತಿಂಗಳ ಹಿಂದೆ ಸುದ್ದಿ ಚಾನೆಲ್ ಹಾಗೂ ಪತ್ರಿಕೆಯಲ್ಲಿ ವಿಸ್ತೃತವಾದ ಒಂದು ವರದಿ ಪ್ರಕಟಗೊಂಡಿತ್ತು. ಆ ಬಳಿಕ ಮಾಧ್ಯಮದಲ್ಲಿ ಬಂದಂತಹ ವರದಿಯನ್ನು ಗಮನಿಸಿದ ಸಂಘಟನೆ ಅಂದರೆ ಪ್ರಣವ ಫೌಂಡೇಶನ್ ಅವರು ಇಲ್ಲಿ ಈಗ ಒಂದು ತೂಗು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡುವುದರ ಮೂಲಕ ಈ ಭಾಗದ ಜನರಿಗೆ ಒಂದು ನೆರವಾಗಿ ನೆರವಿಗೆ ಬಂದಿದ್ದಾರೆ. ಬನ್ನಿ, ಈ ಭಾಗದ ಜನರು ಈ ಬಗ್ಗೆ ಏನು ಹೇಳ್ತಾರೆ, ಖುಷಿಯ ಹಂಚಿ ಹಂಚಿಕೊಳ್ತಾರೆ, ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ ಬನ್ನಿ.
ನಾನು ಪತಂಜಲಿ ಭರದ್ವಾಜ್ ಅಂತ, ಇಲ್ಲಿ ಭಾರತ ಗ್ರಾಮ ಸಂಪರ್ಕ ನಿರ್ಮಾಣದ ಯೂನಿಟನ್ನು ನಡೆಸ್ತಾ ಇದ್ದೆ. ಇಲ್ಲಿ ಚೆಂಬಿನಲ್ಲಿ ಒಂದು ಸಣ್ಣ ಒಂದು ಕಿರು ನದಿ ಅಂತ ಇತ್ತಲ್ಲಿ, ಅಲ್ಲಿ ಜ ಊರ ಜನರಿಗೆ ಓಡಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗೆ ಅದು ಸುದ್ದಿ ಮಾಧ್ಯಮದ ಮುಖ ಮುಖಾಂತರ ಪ್ರಣವ್ ಫೌಂಡೇಶನ್ ಅವರಿಗೆ ಗೊತ್ತಾಗಿ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು. ಅವರು ಸಾಧಾರಣ ಒಂದು ಒಂದೂವರೆ ತಿಂಗಳು ಮೊದಲು ಕಾಂಟ್ಯಾಕ್ಟ್ ಮಾಡಿದ್ರು ಆಯಿತು, ಜೂನ್ ಜುಲೈಯಲ್ಲಿ ತಿಂಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮತ್ತು ಅದಕ್ಕೆ ಏನಾದರೂ ಸೇತುವೆ ಅಥವಾ ಏನಾದ್ರು ಪರಿಹಾರ ಜನರು ಊರ ಜನರಿಗೆ ಓಡಾಡಲಿಕ್ಕೆ ಏನಾದ್ರು ವ್ಯವಸ್ಥೆ ಆಗ್ತದಾ ಅಂತ ಹೇಳಿದ್ರು.
ಅದಾದ ನಂತರ ಒಂದು ಅದಕ್ಕೊಂದು ಡಿಸೈನ್ ಇವಾಲ್ವ್ ಮಾಡಿ ಅದಕ್ಕೆ ಒಂದು ಕಮ್ಮಿ ಖರ್ಚು ವೆಚ್ಚದಲ್ಲಿ ಮಾಡುವ, ಯಾಕೆಂತೇಳಿದರೆ ಅದು ಒಂದು ಐವತ್ತು ಮನೆಗಳ ಹಾಗೇನೋ ಹೇಳಿದರು ಆ ಕಡೆ ನದಿ ಆ ಕಡೆ ಅವರಿಗೆ ಮಳೆಗಾಲದಲ್ಲಿ ಓಡಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತೇಳಿ. ಆದ ಕಾರಣ ಅದಕ್ಕೊಂದು ಸಣ್ಣ ಒಂದು ನಡೆದಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ಸಣ್ಣ ಒಂದು ಸೇತುವೆ ಮಾಡಿಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿದರು. ಹಾಗೆ ಡಿಸೈನ್ ಮಾಡಿ ಅದಕ್ಕೊಂದು ಸೇತುವೆ ರೀಸೆಂಟಾಗಿ ಪ್ರಣವ್ ಫೌಂಡೇಶನ್ ಅವರು ಅವರು ತುಂಬ ಮುಂದಾಳತ್ವದಲ್ಲಿ, ಟೆಕ್ನಿಕಲ್ ಗೈಡೆನ್ಸ್ ನಮ್ಮದೇ ಇತ್ತು, ಬೇರೆಲ್ಲ ಬೇಕಾದ ವ್ಯವಸ್ಥೆಗಳು ಅದೆಲ್ಲ ಪ್ರಣವ್ ಫೌಂಡೇಶನ್. ಮತ್ತು ಇಲ್ಲಿ ತಯಾರಿ ಮಾಡಿ ಅಲ್ಲಿ ಹೋಗಿ ನಾವು ಸೆಟ್ ಮಾಡಿದ್ದೆವು. ಸೆಟ್ ಮಾಡುವಾಗ ಊರಿನ ಜನರ ಒಂದು ಇಲ್ಲಿ ಸಾಧಾರಣ ಒಂದು ಹದಿನೈದು ದಿನ ಹದಿನೈದು ದಿನದೊಳಗೆ ಆಗಿದೆ ನಮ್ಮದು ಕೆಲಸ.
ಇಲ್ಲಿ ಎಷ್ಟು ಟೈಮ್ ಕೆಲಸ ಮಾಡಿದ್ರು?
ಮತ್ತು ಅಲ್ಲಿ ಹೋಗಿ ಮಳೆ ಬರ್ತಾಯಿತ್ತು, ಹಾಗೆ ಸ್ವಲ್ಪ ಡಿಲೇ ಆಯಿತು. ಅಂದರೆ ತುಂಬ ಅಲ್ಲಿ ಫೋರ್ ವೀಲ್ ಗಾಡಿ ಅಲ್ಲದೆ ಬೇರೆ ಯಾವುದು ಹೋಗುವುದೇ ಇಲ್ಲ, ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಮತ್ತು ಹೊಳೆಯಲ್ಲಿ ನೀರು ತುಂಬ ಇರುವಾಗ ನಮಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ವ್ಯವಸ್ಥೆಗಳು ಮಾಡಿಕೊಂಡು ಮಾಡ್ಬೋದು, ಆದರೂ ಸಹ ಸುಮ್ಮನೆ ಸದ್ ತತ್ಕಾಲಕ್ಕೆ ಅವರಲ್ಲಿ ಒಂದು ವ್ಯವಸ್ಥೆ ಇತ್ತು. ಅವರು ಮೊದಲಿಂದಲೇ ಅವರ ಲೈಫ್ ಸ್ಟೈಲ್ ಹೇಗೆ ಹೇಳಿದರೆ ಮಳೆಗಾಲಕ್ಕೆ ಬೇಕಾದೆಲ್ಲ ಸಾಮಾನೆಲ್ಲ ಅಲ್ಲಿ ತಂದಿಟ್ಟಿರ್ತಾರೆ.
ಖಂಡಿತ ಹೌದು ಹಾಗೆ
ಹಾಗೆ ರೀಸೆಂಟಾಗಿ ನಿನ್ನೆ ಮೊನ್ನೆ ಆಗಿ ಹೋಗಿ ಅಲ್ಲಿ ಇನ್ಸ್ಟಾಲ್ ಮಾಡಿ ಬಂದೆವು. ಊರವರು ಎಲ್ಲ ಸೇರಿದರೆ ಆಯ್ತು ಅಲ್ಲಿ ಕೆಲಸ ಮಾಡಲಿಕ್ಕೆ ಅದಕ್ಕೆ ಬೇಕಾದ ಸಹಾಯ.
ಇದರ ಫುಲ್ ಇದೆಲ್ಲ ಖರ್ಚೆಲ್ಲ ಅವರೇ ಹಣದ.
ಖರ್ಚು ಪ್ರಣವ್ ಫೌಂಡೇಶನ್ ಹೆಚ್ಚು ಕಂಪ್ಲೀಟ್ ಇದನ್ನೆಲ್ಲ ಅವರು ಬೇರ್ ಮಾಡಿದ್ದಾರೆ.
ಬನ್ನಿ, ಈಗ ನನ್ನ ಜೊತೆ ಇಲ್ಲಿಯ ಸ್ಥಳೀಯರಿದ್ದಾರೆ. ಅವರು ಈ ಸೇತುವೆ ನಿರ್ಮಾಣದ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ. ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ವೇಣುಗೋಪಾಲ ಅತ್ಯಾಡಿ. ನಾನು ಇಲ್ಲಿ ಅತ್ಯಾಡಿ ಮನೆಯವನೇ, ಇಲ್ಲಿ ಸ್ಥಳೀಯನೇ.
ಈಗ ನಿಮಗೆ ಅಡಿಕೆ ಮರದ ಪಾಲ ಎಷ್ಟು ಟೈಮಿಂದ?
ಎಷ್ಟು ಸಮಯ ನಮ್ಮ ತಂದೆಯ ತಂದೆಯ ಕಾಲದಿಂದಲೇ ಇದೆ ಸರ್. ಬೇರೆ ಯಾವುದೇ ಇಲ್ಲಿ ನಮಗೆ ಪಾಲ ವ್ಯವಸ್ಥೆ ಇರಲಿಲ್ಲ.
ಅಲ್ಲ, ಈಗ ಈ- ಈ ಸಂಘಟನೆಯವರು, ಪ್ರಣವ ಫೌಂಡ್ ಸಂಘಟನೆಯವರು, ಅವರಿಗೆ ಯಾ ಹೇಗೆ ವಿಷಯ ಗೊತ್ತಾಯಿತು?
ಹಾಂ, ನಮ್ಮ ಅಡಿಕೆ ಹಾಂ ಅದು ಗೊತ್ತಾಗಿದೆ, ಮಾಧ್ಯಮದವರಿಂದಲೇ ಗೊತ್ತಾಗಿದೆ.
ಮಾಧ್ಯಮದಿಂದ.
ಹ್ಞೂ, ಎಲ್ಲ ಮಾಧ್ಯಮದವರು ತುಂಬ ಸಹಕರಿಸಿದ್ದಾರೆ ಈ ವಿಷಯದಲ್ಲಿ. ಅದರಿಂದ ಅವರಿಗೆ ಗೊತ್ತಾಯಿತು. ಅವರು ಬಂದು ನಾವೇ ಮಾಡಿಕೊಡ್ತೇವೆ ಅಂತ ಒಂದು ಅವರು ಬಂದು ನನಗೆ ಟೈಮ್ ಸರಿಯಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಒಂದು ಎರಡು ತಿಂಗಳಾಗಿರ್ಬೋದು ಅಂತ ಕಾಣ್ತದೆ.
ಯಾವಾಗ ಬಂದಿದ್ರು ಅವರು? ಹಾಂ, ಇಲ್ಲಿಗೆ ಬಂದಿದ್ರಾ?
ಹಾಂ, ಇಲ್ಲಿಗೆ ಬಂದಿದ್ದು.
ಹಾಂ, ಬಂದು ಪರಿಶೀಲನೆ ಮಾಡಿದ್ರು.
ಹಾಂ, ಪರಿಶೀಲನೆ ಮಾಡಿದರು. ಪರಿಶೀಲನೆ ಮಾಡಿ
ಎಷ್ಟು ಜನ ಬಂದಿದ್ರು ಅವರು?
ಹದಿನಾಲ್ಕು ಜನ ಬಂದಿದ್ದಾರೆ ಸರಿ.
ಬೆಂಗಳೂರಿಂದ
ಹಾಂ, ಹೌದು, ಬೆಂಗಳೂರಿಂದ ಬಂದಿದ್ದು.
ಬಂದು ಏನು ಹೇಳಿದರು?
ನಮ್ಮ ಕಷ್ಟ ನೋಡಿ ಅವರು ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಬಂದಾಗಲೇ ವ್ಯವಸ್ಥೆ ಮಾಡ್ತೀವಿ, ನೀವು ಪಾಲನ್ನು ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಅದು ನಾವು ಕೊಟ್ಟಿದ್ದು. ಅದು ಲಾಸ್ಟಿಗೆ ಅದಕ್ಕೆ ಅದು ಅರಣ್ಯ ಇಲಾಖೆಯವರು ಸ್ವಲ್ಪ ನಿಬಂಧನೆ ಮತ್ತು ಅದಕ್ಕೆ ಅದಕ್ಕೆ ಅದು ಬೇಕು ಇದು ಬೇಕು ಏನಾದರೂ ಇರ್ತದಲ್ಲ ಕಾನೂನು ಎಲ್ಲ ಬೇಕು ಅಂತ ಹೇಳಿದರು. ಅದಕ್ಕೆ ತುಂಬ ಶ್ರಮ ವಹಿಸಿದರು. ಅದಕ್ಕೆ ಮಾಧ್ಯಮದವರು ಅದಕ್ಕೆ ತುಂಬ ಸಹಕರಿಸಿದ್ದಾರೆ ಆ ವಿಷಯದಲ್ಲಿ. ಎಲ್ಲ ಅವರ ಪ್ರಯತ್ನದಿಂದ ಆಯಿತು ಅದು.
ಪ್ರಕಾಶ್ ಅತ್ಯಾಡಿ ಅಂತೇಳಿ. ಇವತ್ತು ಮಾಧ್ಯಮದ ಮುಖಾಂತರ ಏನು ಪ್ರಸಾರ ಆಯಿತು, ಅದರ ಬೆನ್ನಲ್ಲೇ ಇವತ್ತು ಮಾಧ್ಯಮ ಪತ್ರಿಕಾ ಮಾಧ್ಯಮ ಆಗಿರ್ಬೋದು ಹಾಗೂ ದೃಶ್ಯ ಮಾಧ್ಯಮ ಆಗಿರ್ಬೋದು, ಇವರ ಸಹಭಾಗಿತ್ವದಲ್ಲಿ ಏನು ಪ್ರಸಾರ ಆಯಿತು, ಅದಕ್ಕೆ ಸ್ಪಂದಿಸಿ ಇವತ್ತು ಪ್ರಣವ ಫೌಂಡೇಶನ್ನವರು ಈ ನಮ್ಮನ್ನು ಕಷ್ಟವನ್ನು ಆಲಿಸಿ ಇವತ್ತು ಪ್ರಣವ ಫೌಂಡೇಶನ್ ನಮಗೆ ಒಂದು ತಾತ್ಕಾಲಿಕ ನಡ್ ನಡೆದಾಡುವ ಸೇತುವೆಯನ್ನು ಪಾಲ ಪಾಲವನ್ನು ಮಾಡಿಕೊಟ್ಟಿದ್ದಾರೆ. ಇದು ತುಂಬ ಸಂತೋಷ ತಂದಿದೆ. ಆದರೆ ಇದು ನಮಗೆ ಶಾಶ್ವತ ಅಲ್ಲ, ಇದು ಕೆಲವು ವರ್ಷಗಳ ಮಟ್ಟಿಗೆ ಬರ್ಬೋದಷ್ಟೇ. ಆದರೆ ಶಾಶ್ವತವಾಗಿ ನಮಗೆ ಸೇತುವೆಯ ಅವಶ್ಯಕತೆ ಇದೆ. ಇಲ್ಲಿನ ಏಳು ಎಂಟು ಕುಟುಂಬಗಳಿದೆ ಹಾಗೂ ಇಲ್ಲಿಗೆ ಚೊ ಇಡೀ ಚೆಂಬು ಗ್ರಾಮ ಪಂಚಾಯಿತಿಗೆ ಸೇರಿರುವಂಥ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತಾದಿಗಳು ಬರ್ತಾರೆ. ಆ ಬರುವ ಭಕ್ತಾದಿಗಳಿಗೆ ತುಂಬ ಕಷ್ಟ ಆಗ್ತಿತ್ತು. ಆದರೆ ಈಗ ತಾತ್ಕಾಲಿಕವಾಗಿ ನಮಗೆ ಪಾ ತೂಗುಪಾಲ ಇದೆ. ಮುಂದಿನ ದಿನಗಳಲ್ಲಿ ವಾಹನ ದಾಟುವಷ್ಟಕ್ಕಾದರೂ ಒಂದು ಸೇತುವೆನ ವ್ಯವಸ್ಥೆ ಮಾಡಿ ಕೊಡಬೇಕು ಅಂತೇಳಿ ಸರ್ ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಆಲ್ರೆಡಿ ಈಗ ಸರ್ಕಾರ ಗಮನಕ್ಕೆ ತಂದು ಪ್ರಪೋಸಲ್ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೆ ಯಾವುದೇ ಕಾಮಗಾರಿಗಳು ನಡೆದಿಲ್ಲ. ಮುಂದಿನ ದಿನಗಳಲ್ಲಿ ನಡಿಬೋದು ಅಂತ ಹೇಳುವಂಥ ವಿಶ್ವಾಸ ಇದೆ. ಆದರೆ ನಮ್ಮ ಜನಸಾಮಾನ್ಯರ ಏನು ಅಹವಾಲು ಇದೆ, ಅದಕ್ಕೆ ಸರ್ಕಾರ ಸ್ಪಂದಿಸಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಇಂಥ ಹಳ್ಳಿಗಳನ್ನು ಗುರುತಿಸಿ ಇಲ್ಲಿ ಏನು ಕಷ್ಟಗಳಿದೆ ಅದನ್ನು ಸ್ಪಂದಿಸಬೇಕು ಅಂತೇಳಿಬಿಟ್ಟು ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ.
ಎಷ್ಟು ವೆಚ್ಚ ಆಗಿದೆ ಅಂತ ಏನಾದರೂ ಹೇಳಿದ್ದಾರೆ?
ವೆಚ್ಚದ ಬಗ್ಗೆ ಅವರು ಏನು ಮಾತಾಡಿಲ್ಲ, ಅವರು ಹೇಳಿಲ್ಲ, ನಮಗೆ ಹೇಳಿಲ್ಲ.
ಹೇಳಿ. ಈಗ ನಿನ್ನೆ ನಿನ್ನೆ ಒಂದೇ ದಿನದಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ.
ನಿನ್ನೆ ಒಂದೇ ದಿನ ಕೆಲಸ ಮಾಡಿದ್ದಾರೆ. ಆಲ್ಮೋಸ್ಟ್ ಅವರು ಸುಮ್ಮ ತುಂಬ ದಿನಗಳ ಹಿಂದೆಂದೇ ಕೆಲಸ ಮಾಡ್ತಾ ಇದ್ದಾರೆ.
ಸುಳ್ಯದಲ್ಲಿ ಮಾಡ್ತಾರೆ.
ಯಾಕಂತ ಹೇಳಿದ್ರೆ ಇಲ್ಲಿ ಕರೆ ಸರಿಯಾಗಿ ಕರೆಂಟ್ ಇರೋದಿಲ್ಲ, ವೆಲ್ಡಿಂಗ್ ಮಾಡೋದಕ್ಕೆ ಸಮಸ್ಯೆ ಆಗಿ ಆಗುತ್ತೆ. ಆ ಕಾರಣದಿಂದ ಅವರು ಎಲ್ಲ ಅದನ್ನು ಅವರ ಮೈನ್ ಬ್ರಾಂಚ್ ಒಂದಿದೆ sullia ದಲ್ಲಿ, ಅಲ್ಲಿ ಹಾಂ ಅಲ್ಲೇ ಪ್ರಣವ ಫೌಂಡೇಶನ್ ಅವ್ರದ್ದು ಅಲ್ಲೇ ಒಂದು ಬ್ರಾಂಚಲ್ಲಿ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಪಿಕಪ್ ಮೂಲಕ ಇಲ್ಲಿಗೆ ತಂದುಬಿಟ್ಟು ಅವರು ಒಂದೇ ದಿವಸದಲ್ಲಿ ಕೆಲಸ ಮುಗ್ ಮುಗಿಸಿಕೊಟ್ಟಿದ್ದಾರೆ.
ಆಯ್ತು.
ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಕೆಲಸ ಶುರು ಬಂದಿದ್ದಾರೆ ಅವರು. ಆರು ಇಲ್ಲಿಂದ ಬಂದು ಎತ್ತುವಾಗ ಎಂಟು ಗಂಟೆ, ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಕೆಲಸ ಮುಗಿಸಿಯೇ ನಾವು ಹೋಗೋದು ಅಂತ ಹೇಳುವಂಥ ವಿಶ್ವಾಸದಲ್ಲಿ ಅವರು ಮುಗಿಸಿ ನಮಗೆ ಹೋಗಿದ್ದಾರೆ. ನಮಗೆ ತುಂಬ ಖುಷಿ ತಂದಿದೆ ಈ ವಿಚಾರವಾಗಿ.
ನನ್ನ ಹೆಸರು ಮನುಜ.
ಎಷ್ಟು ವರ್ಷದಿಂದ ಹೀಗೆ ಇತ್ತು, ಈಗ ಹೇಗೆ ಆಗಿದೆ?
ಇದೊಂದು ಮೂವತ್ತು ವರ್ಷದಿಂದ ಹೀಗೆ ಇದೆ. ಈಗ ತುಂಬ ಚೆನ್ನಾಗಿದೆ. ನಮಗೆ ಓಡಾಡಲಿಕ್ಕೆಲ್ಲ ತುಂಬ ಸಹಕಾರವಾಗಿದೆ. ಮಕ್ಕಳಿಗೆಲ್ಲ, ಸಣ್ಣ ಮಕ್ಕಳಿಗೆಲ್ಲ ಹೋಗಲಿಕ್ಕೂ ತುಂಬ ಸುಲಭವಾಗಿದೆ. ಇದರಲ್ಲಿ ಹೋಗಲಿಕ್ಕೆ ಬಿದಿರಿನ ಪಾಲದ ಮೂಲಕ ಹೋಗಲಿಕ್ಕೆ ತುಂಬ ಹೆದ್ರಿಕೊಳ್ತಾ ಇದ್ರು ಮಕ್ಕಳು. ನಾವು ಸಹ ಹೆದ್ರಿಕೊಳ್ತಾ ಇದ್ವಿ ಹೋಗಲಿಕ್ಕೆ. ಈಗೆಲ್ಲ ತುಂಬ ಖುಷಿ ಆಗ್ತದೆ ಹೋಗಲಿಕ್ಕೆ. ಅವರಿಗೆ ಪ್ರಣವ್ ಫೌಂಡೇಶನ್ ಅವರಿಗೆ ತುಂಬ thanks. ಮತ್ತು ಇದನ್ನು ಪ್ರಸಾರ ಮಾಡಿದಂಥ ಮಾಧ್ಯಮದವರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ.
ನಿಮ್ಮ ಹೆಸರು?
ನಿತ್ಯಾನಂದ.
ನೀವು ಹೇಗೆ ಮೊದಲು ಓಡಾಡ್ತಾ ಇದ್ರಿ ಈ ಸೇತುವೆ?
ಇದರಲ್ಲಿ ಭಾಳ ಕಷ್ಟದಲ್ಲಿ ಹೋಗ್ತಿದ್ದೆ. ಅಂದರೆ ನಾವು ಈ ಪ ಕೊಂಬಿನ ಪಾಲ ಹಾಕಿಬಿಟ್ಟು ಅದರಲ್ಲಿ ದಾಟೋದು, ಅದು ಕೈತಂಗ ಸರಿ ಇಲ್ಲ ಇದ್ದರೆ ಕಾಲು ಸ್ವಲ್ಪ ಜಾರಿದರೆ ಕೆಳಗೆ.
ಹೌದು,
ಈಗ ನಮ್ಮ ಫೌಂಡೇಶನವರು ಈ ಒಂದು ಸೇತುವೆ ಮಾಡಿ ಕೊಟ್ಟಿದ್ದಾರೆ. ಅದರಿಂದ ಇದರಲ್ಲಿ ನನಗೆ ಹೋಗಿ ಬರೋದಕ್ಕೆ ಸ್ವಲ್ಪ ಸುಲಭ ಆಗಿದೆ.
ಸುಲಭ.
ಈಗ ಮೊದಲಿನಷ್ಟು ಸಮಸ್ಯೆ ಏನು ಅಷ್ಟು ಆಗೋದಿಲ್ಲ, ಕಷ್ಟ ಹೋಗ್ತೇನೆ, ಆದರೆ ಸ್ವಲ್ಪ ಕಷ್ಟದಲ್ಲೇ ಹಿಡ್ಕೊಳ್ಬೇಕು.
ಹೌದು.
ಸ್ವಲ್ಪ ಎಂಥಾದ್ರು ಲಗೇಜ್ ಸಾಮಾನೆಲ್ಲ ತರಲಿಕ್ಕೆ ಕಷ್ಟ ಸ್ವಲ್ಪ.
ಈಗ ಖುಷಿ ಆಗ್ತದೆ, ಚೆನ್ನಾಗಿ ಆಗಿದೆ ಅಂತ.
ಮೊದಲು ಎಷ್ಟು ವರ್ಷದಿಂದ ಅಡಿಕೆ ಮರದ ಪಾಲ ಇತ್ತು?
ಸುಮಾರು ವರ್ಷದಿಂದ ಒಂದು ಹದಿನೈದು ವರ್ಷ ಅಂತ ನಾವು ಹಾಕ್ಕೊಂಡೇ ಇದ್ದೇವೆ.
ಪ್ರತಿ ವರ್ಷ
ಹೌದು,
ಇನ್ನು ಯಾವ ಕೆಲಸ ಇಲ್ಲ,
ಇನ್ನು ಆ ಕೆಲಸ ಇಲ್ಲ.
ಒಟ್ಟಾಗಿ ಇದು ಜೀಪ್ ಹೋಗುವಷ್ಟು ಸೇತುವೆ ಆಗಬೇಕು ಅಂತ ನಿಮ್ಮ ಒಂದು ಬೇಡಿಕೆ.
ಒಂದು ಕಾಯಿ ಸಹ ನಮ್ಮದು.
ನನ್ನ ಹೆಸರು ಅನಿತಾ.
ಈಗ ಸೇತುವೆ ಆದ ನಂತರ ಎಷ್ಟು ಉಪಕಾರ ಆಗಿದೆ ನಿಮಗೆ?
ನಮಗೆ ತುಂಬ ಖುಷಿಯಾಗಿದೆ. ಏನೋ ಖುಷಿ ಅಂದರೆ ತುಂಬ ಖುಷಿಯಾಗಿದೆ. ಅವರನ್ನು ನಾವು ದೇವರಂತ ಹೇಳಬೇಕು. ಅವರು ಮಾಡಿಕೊಟ್ಟಿದ್ದಾರಲ್ಲ, ನಮಗೆ ಬೇಕಾದವರು ನಮಗೆ ಮಾಡಿಕೊಟ್ಟಿಲ್ಲ, ಅವರು ಮಾಡಿ ಬಂದು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಎಷ್ಟು ಇಲ್ಲೊಂದು ಎಂಟು ಒಂಬತ್ತು ಮನೆ ಇದೆ, ಎರಡು ಮೂರು ಮನೆಯವರು ಹೊರಗಡೆ ಇದ್ದಾರೆ.
ಎಷ್ಟು ಮನೆ ಉಂಟು ಇಲ್ಲಿ? ಒಂದು ಅಷ್ಟು ಖುಷಿಯಾಗಿದೆ.
ಹಾಂ, ತುಂಬ ಖುಷಿ ಅಂತ ಹೇಳಿದರೆ ತುಂಬ ಖುಷಿಯಾಗಿದೆ. ಅವರಿಗೆ ತುಂಬ thanks ಅಂತ ಹೇಳಬೇಕು.
ಇಲ್ಲಿ ಈ ಸೇತುವೆ ಮೊದಲು ಹೇಗಿತ್ತು, ಈಗ ಹೇಗೆ?
ಈಗ ಭಾರಿ ಖುಷಿ ಆಗ್ತದೆ.
ಮೊದಲು ಅಡಿಕೆ ಅಡಿಕೆ ಮರದ ಪಾಲವನ್ನು ವರ್ಷಲ್ಲೂ ಆಗ್ತಿತ್ತು, ಈಗ ಇನ್ನ ಕೆಲಸ ಇಲ್ಲ,
ತುಂಬ. ಹೌದು, ಈಗ ಖುಷಿ ಆಗ್ತದೆ, ನಿನ್ನೆಯಿಂದ ಸಹ ಖುಷಿ.
ಇನ್ನ ಕೆಲಸ ಇಲ್ಲ,
ಇನ್ನು ಆ ಕೆಲಸ ಇಲ್ಲ, ಸದ್ಯಕ್ಕಿಲ್ಲ.
ಒಟ್ಟಾರೆ ಖುಷಿಯಾಗಿದೆ.
ಬಹಳ ಖುಷಿಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಹಲವು ವರ್ಷಗಳಿಂದ ಈ ಭಾಗದ ಜನರು ಪ್ರತಿ ವರ್ಷ ಅಡಿಕೆ ಮರದ ಪಾಲದ ಮೂಲಕ ಇಲ್ಲಿ ಸೇತುವೆ ನಿರ್ಮಾಣ ಮಾಡಿ ತಮ್ಮ ಅತ್ತಿತ್ತ ಹೋಗುವಂಥ ವ್ಯವಸ್ಥೆಯನ್ನು ತಾವೇ ರೂಪಿಸಿಕೊಂಡಿದ್ರು. ಇದೀಗ ಮಾಧ್ಯಮದಲ್ಲಿ ಬಂದಂತಹ ವರದಿಯನ್ನು ಗಮನಿಸಿ ಪ್ರಣವ ಫೌಂಡೇಶನ್ ಅವರು ಇಲ್ಲಿ ಒಂದು ತೂಗು ಸೇತುವೆಯನ್ನು ನಿರ್ಮಿಸಿಕೊಳ್ಳುವುದರ ಮೂಲಕ ಈ ಭಾಗದ ಜನರಿಗೆ ನೆರವಿಗೆ ಬಂದಿದ್ದಾರೆ. ಪ್ರಣವ ಫೌಂಡೇಶನ್ ವತಿಯಿಂದ sullia ದ ಆಯಶಿಲ್ಪದಲ್ಲಿ ಈ ತೂಗು ಸೇತುವೆ ನಿರ್ಮಾಣದ ಕಾರ್ಯವನ್ನು ಮಾಡಿ ಅದನ್ನು ಇಲ್ಲಿ ತಂದು ಜೋಡಿಸುವಂಥ ಕೆಲಸವನ್ನು ಕೂಡ ಆ ತಂಡದವರು ಮಾಡಿದ್ದಾರೆ. ಈ ಪ್ರಣವ ಫೌಂಡೇಶನ್ನ ಮೂಲಕ ಇನ್ನಷ್ಟು ಇಂತಹ ಹಲವು ಸಮಾಜಮುಖಿ ಕೆಲಸಗಳು ಆಗಲಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ಚೆಂಬುವಿನ ಅತ್ಯಾಡಿಯಿಂದ reporter Krishna Betta, camera person Sreejith Sampaji ಜೊತೆ ವಿನಯ್ ಜಾಲ್ಸೂರು, ಸುದ್ದಿ channel Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.